ನಮಸ್ಕಾರ ಸ್ನೇಹಿತರೆ, ಬೆಳೆ ಹಾನಿ ಪರಿಹಾರ ಸಿಎಂ ಘೋಷಣೆ ಮಾಡಿದ್ದಾರೆ. ಹೌದು ಸ್ನೇಹಿತರೆ, ಸ್ವತಃ ಸಿಎಂ ಸಿದ್ದರಾಮಯ್ಯನವರೇ ಇದರ ಬಗ್ಗೆ ಲೇಟೆಸ್ಟ್ ಆದಂತಹ ಅಪ್ಡೇಟನ್ನು ಕೊಟ್ಟಿದ್ರು. ಸೊ ಈಗಾಗಲೇ ಕೊಟ್ಟೆ ಬಂದ 2 ವಾರನೇ ಆಯಿತು. ಹಾಗಾಗಿ ಬನ್ನಿ ಸ್ನೇಹಿತರೆ, ಸಿಎಂ ಅವರಿಂದ ಏನು ಬೆಳೆ ಹಾನಿ ಪರಿಹಾರದ ಬಗ್ಗೆ ಅಪ್ಡೇಟ್ ಸಿಕ್ಕಿದೆ, ಜಂಟಿ ಸರ್ವೆ ಆಗಿದೆಯಾ, ಜಂಟಿ ಸರ್ವೆ ಆಗಿದ್ರಲ್ಲಿ ಎಷ್ಟು ಹೆಕ್ಟರ್ ಭೂಮಿ ಅಂದರೆ ಸುಮಾರು 30,000ದಷ್ಟು ಹೆಕ್ಟರ್ ಭೂಮಿಯಷ್ಟು ಇಲ್ಲಿ ಬೆಳೆ ಹಾನಿ ಆಗಿರ್ತಕ್ಕಂಥದ್ದು. ಆ ಬೆಳೆ ಹಾನಿ ಆದ ರೈತರಿಗೆ ಏನು ಪರಿಹಾರವನ್ನು ಒದಗಿಸಿ ಕೊಡ್ತಾ ಇದೆ ರಾಜ್ಯ ಸರ್ಕಾರ. ಸೊ ಅದೇ ರೀತಿಯಾಗಿ ಸ್ನೇಹಿತರೆ, ಈಗಾಗಲೇ ಫಸಲ್ ಬಿಮಾ ಯೋಜನೆಯಲ್ಲಿ ಕೂಡ ನೀವು ಬೆಳೆ ಹಾನಿ ಪರಿಹಾರವನ್ನು ಪಡ್ಕೊಂಡಿದ್ದೀರಿ. ಹೌದು, ಬಹಳಷ್ಟು ರೈತರು ಬೆಳೆ ಹಾನಿ ಪರಿಹಾರವನ್ನು ಮಾಡಿಸ್ಕೊಂಡು ಬಿಟ್ಟಿದ್ರು ಒಂದು ಫಸಲ್ ಬಿಮಾ ಯೋಜನೆಯಲ್ಲಿ. ಸೊ ಹಾಗಾಗಿ ಅಲ್ಲಿ ಕೂಡ ಈಗ ಕೇಂದ್ರ ಸರ್ಕಾರದಿಂದ ಆಲ್ರೆಡಿ ಈಗ ಬೆಳೆ ಹಾನಿ ಪರಿಹಾರ ಸಿಕ್ಕಿರ್ತಕ್ಕಂಥದ್ದು. ಇನ್ನು ರಾಜ್ಯ ಸರ್ಕಾರದಿಂದನೂ ಕೂಡ ಬೆಳೆ ಹಾನಿ ಪರಿಹಾರ ಸಿಗಬೇಕಾಗಿದೆ. ಯಾಕಂದರೆ ಅನೇಕ ರೈತರು ಈಗ ಸಣ್ಣ ಪುಟ್ಟ ರೈತರು ಮುಖ್ಯವಾಗಿ ಸಾಲ ಸೂಲಗಳನ್ನು ಮಾಡಿಕೊಂಡು ಬೆಳೆ ಒಂದು ಬೆಳೆದಿರ್ತಾರೆ. ಆ ಬೆಳೆಗಳಿಗೆ ಫಲವತ್ತತೆಯೇ ಸಿಕ್ಕಿರೋದಿಲ್ಲ. ಯಾಕಂದರೆ ಹೆಚ್ಚಿನ ಮಳೆ ಆಗಿರುತ್ತೆ. ಸೊ ಆ ಒಂದು ಕಾರಣಕ್ಕಾಗಿ ಬೆಳೆಗಳನ್ನು ಬೆಳೆದಿರ್ತಕ್ಕಂತಹ ರೈತರ ಒಂದು ಬೆಳೆಗಳಲ್ಲಿ ಒಂದು ನೀರು ನಿಂತುಕೊಂಡು ಎಲ್ಲ ಬೆಳೆಗಳು ನಾಶ ಆಗಿಬಿಟ್ಟಿರುತ್ತೆ. ಆ ಒಂದು ಬೆಳೆಗಳಿಗೆ ಪರಿಹಾರವನ್ನು ಕೊಡಲಿಕ್ಕೆ ರಾಜ್ಯ ಸರ್ಕಾರವು ಕೂಡ ಮುಂದಾಗಿದೆ. ಹಾಗಾದರೆ ಬನ್ನಿ ಸ್ನೇಹಿತರ, ಈ ಒಂದು ಬೆಳೆ ಹಾನಿಗೆ ಪರಿಹಾರವನ್ನು ಏನು ಒದಗಿಸಿ ಕೊಡ್ತಾ ಇದ್ದಾರೆ, ಏನೇನು ಪರಿಹಾರ ನಿಮಗೆ ಸಿಗತ್ತೆ, ಒಂದು ವೇಳೆ ನಿಮ್ಮಲ್ಲಿ ಜಂಟಿ ಸರ್ವೆ ಆಗಿರಲಿಲ್ಲ ಅಂದರೆ ಎಲ್ಲಿ ಹೋಗಿ ಜಂಟಿ ಸರ್ವೆ ಆಗಬೇಕು, ಅದನ್ನು ಏನು ಮಾಡಬೇಕು, ಪ್ರತಿಯೊಂದು ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಬೆಳೆ ಹಾನಿ ಪರಿಹಾರದ ಬಗ್ಗೆ ಸಂಪೂರ್ಣ ಮಾಹಿತಿ ಬೇಕಾಗಿದ್ದರೆ ನೀವು ಈ ಒಂದು ವಿಡಿಯೋನ ತಿಳ್ಕೊಳ್ಬಹುದು ನೋಡಿಕೊಂಡು. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಿಮಗೆ ಇಂಟ್ರೆಸ್ಟ್ ಇದ್ದರೆ, ಇಂಪಾರ್ಟೆಂಟ್ ಅನಿಸಿದರೆ, ಮುಖ್ಯವಾಗಿ ಇಂತಹ ಮಾಹಿತಿ ಬೇಕಾಗಿದ್ದರೆ ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈಗ ನಾನು ಫಸಲ್ ಬಿಮಾ ಯೋಜನೆ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹೇಳ್ಬಿಡ್ತೀನಿ. ಯಾಕಂದರೆ ಆಲ್ರೆಡಿ ಜಮಾ ಆಗಿರ್ತಕ್ಕಂಥದ್ದು, ಇದರ ಬಗ್ಗೆ ಹೆಚ್ಚಾಗಿ ತಿಳ್ಕೊಳ್ಳೋದೇನು ಬೇಡ. ಇನ್ನು ರಾಜ್ಯ ಸರ್ಕಾರದ ಬಗ್ಗೆ ನಾವು ಮಾಹಿತಿ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಬಹಳಷ್ಟು ಇದೆ. ಹಾಗಾಗಿ ವಿಡಿಯೋ ಕೊನೆವರೆಗೂ ವಾಚ್ ಮಾಡಿ. ಸ್ನೇಹಿತರೆ, ಬೆಳೆ ಹಾನಿ ಪರಿಹಾರದಲ್ಲಿ ನಿಮಗೆ ಕೇಂದ್ರದಿಂದ ಬಂದಿತ್ತು ಎಷ್ಟಪ್ಪ ದುಡ್ಡು ಅಂದರೆ 1449 ಕೋಟಿಯಷ್ಟು ಕೇಂದ್ರದಿಂದ ಬೆಳೆ ಹಾನಿ ಪರಿಹಾರ ಸಿಕ್ಕಿತ್ತು. ಅದರಲ್ಲಿ ಅರ್ಧಕ್ಕರ್ಧ ಅನ್ನೋಕ್ಕಿಂತನೂ ಒಂದು ಸ್ವಲ್ಪ ಮಟ್ಟಿಗಾದರೂ ಹೆಚ್ಚಿನ ಪ್ರಮಾಣದಲ್ಲಿ 656 ಕೋಟಿಯಷ್ಟು ಫಂಡ್ ಏನಿದೆಯಲ್ಲ ಅದು ಬರೀ ಕಲಬುರಗಿ ಜಿಲ್ಲೆಗೆ ಸಿಕ್ಕಿದೆ. ಯಾಕಂದರೆ ಅಲ್ಲಿ ಹೆಚ್ಚಿನ ರೈತರು ಫಸಲ್ ಬಿಮಾ ಯೋಜನೆಯನ್ನು ಮಾಡಿಸ್ಕೊಂಡಿದ್ರಂತೆ. ಹಾಗಾಗಿ ಅಲ್ಲಿರ್ತಕ್ಕಂತಹ ರೈತರಿಗೆ 656 ಕೋಟಿಯಷ್ಟು ಫಂಡನ್ನು ಸಿಕ್ಕಿದೆ. ಅದೇ ರೀತಿಯಾಗಿ ಸೆಕೆಂಡ್ ಗದಗಕ್ಕೆ 242 ಕೋಟಿ, ಹಾವೇರಿಗೂ ಕೂಡ ಸಿಕ್ಕಿದೆ 95 ಕೋಟಿ, ವಿಜಯನಗರಕ್ಕೂ ಕೂಡ ಸಿಕ್ಕಿದೆ 97 ಕೋಟಿ, ಧಾರವಾಡಕ್ಕೆ 23 ಕೋಟಿ, ಬೆಂಗಳೂರು ಗ್ರಾಮಾಂತರಕ್ಕೆ 73 ಲಕ್ಷ. ಹೀಗೆ ಅನೇಕ ಜಿಲ್ಲೆಗಳಿಗೆ ಅಲ್ಲಿರ್ತಕ್ಕಂತಹ ರೈತರ ಆಧಾರದ ಮೇಲೆ, ರೈತರು ಬೆಳೆದಿರ್ತಕ್ಕಂತಹ ಬೆಳೆಗಳ ಆಧಾರದ ಮೇಲೆ ದುಡ್ಡು ಒದಗಿಸಿ ಕೊಟ್ಟಿದ್ದಾರೆ ಕೇಂದ್ರ ಸರ್ಕಾರ. ಇನ್ನು ಸಾಲ ಮನ್ನಾ ಮಾಡ್ಲಿಕ್ಕೆ ಮುಂದೆ ಆಗಬಹುದಾಗಿತ್ತು, ಆದರೆ ಅವರು ಸಾಕಷ್ಟು ಯೋಜನೆಗಳನ್ನು ರೈತರಿಗೋಸ್ಕರ ತಂದಿದ್ದಾರೆ. ಆ ಒಂದು ಯೋಜನೆಗಳನ್ನು ಇವರು ಇಲ್ಲೇ ಪಡ್ಕೊಳ್ಬಹುದು. ಯಾಕಂದರೆ ಒಂದು ಹೆಕ್ಟರ್ಗೆ 30,000ನೋ ಅಥವಾ 25,000ನೋ ಜಮಾ ಮಾಡ್ತಾ ಇದ್ದಾರೆ. ಸೊ ಇನ್ನು ಅದರ ಹೆಕ್ಟರ್ಗಳ ಆಧಾರದ ಮೇಲೆ ನಿಮಗೆ ದುಡ್ಡು ಬಂದಿರುತ್ತೆ. ತೊಗರಿ ಬೆಳೆದವರಿಗೆ ಉದಾಹರಣೆಗೆ ಭತ್ತವನ್ನು ಬೆಳೆದವರಿಗೆ, ರಾಗಿ ಬೆಳೆದವರಿಗೆ, ಮೆಕ್ಕೆಜೋಳ ಬೆಳೆದವರಿಗೆ, ಇನ್ನು ಸೋಯಾಬೀನ್ ಆಗಿರಲಿ, ಹತ್ತಿ, ಹೆಸರು ಕಾಳು, ನೆಲಗಡಲೆ, ಈ ರೀತಿ ಅನೇಕ ಬೆಳೆಗಳನ್ನು ಬೆಳೆದಿರ್ತಕ್ಕಂತಹ ರೈತರಿಗೆ ಬೆಳೆ ಹಾನಿ ಪರಿಹಾರವನ್ನು ಫಸಲ್ ಬಿಮಾ ಯೋಜನೆಯ ಮುಖಾಂತರ ಇಲ್ಲಿ ಕೇಂದ್ರ ಸರ್ಕಾರ ಒದಗಿಸಿಕೊಟ್ಟಿದೆ, ಮೋದಿ ಸರ್ಕಾರ ಅಂತ ಹೇಳ್ಬೋದು. ಇನ್ನು ಜಂಟಿ ಸರ್ವೆಯನ್ನ ಎಲ್ಲ ಕೂಡ ಇದರಲ್ಲಿ ಬರೋದಿಲ್ಲ. ಯಾಕಂದರೆ ಫಸಲ್ ಬಿಮಾ ಯೋಜನೆಯಲ್ಲಿ ಯಾರು ಬೆಳೆ ಹಾನಿ ಪರಿಹಾರ ಮಾಡಿಸ್ಕೊಂಡಿರ್ತಾರೆ ಅವ್ರಿಗೆ ದುಡ್ಡು ಆಲ್ರೆಡಿ ಜಮಾ ಆಗಿಬಿಡುತ್ತೆ, ಆಲ್ರೆಡಿ ಕ್ಲಿಯರ್ ಆಗಿದೆ. ಇನ್ನು ರಾಜ್ಯ ಸರ್ಕಾರದಿಂದ ಏನು ಬೆಳೆ ಹಾನಿ ಪರಿಹಾರ ಒದಗಿಸಿ ಕೊಡ್ತಾರಪ್ಪ, ಅದರ ಬಗ್ಗೆ ನಾವು ಚರ್ಚೆ ಮಾಡಬೇಕಾಗಿದೆ. ಯಾಕಂದರೆ ಬರೀ ಕೇಂದ್ರ ಸರ್ಕಾರ ಕೊಡೋದಷ್ಟೇ ಅಲ್ಲ, ರಾಜ್ಯ ಸರ್ಕಾರ ಬರೀ ಗ್ಯಾರಂಟಿ ಯೋಜನೆಗಳನ್ನು ನಡೆಸೋದಷ್ಟೇ ಅಲ್ಲ, ಪಿಂಚಣಿದಾರರ ಬಗ್ಗೆ, ರೈತರ ಬಗ್ಗೆನೂ ಕೂಡ ಗಮನ ಹರಿಸಬೇಕಾಗಿದೆ. ಬರೀ ಹೆಣ್ಣು ಮಕ್ಕಳ ಬಗ್ಗೆ ಅಷ್ಟೇ ಅಲ್ಲ. ಸೊ ಇಲ್ಲಿ ರೈತರು ಇದನ್ನೇ ಹೇಳ್ತಾ ಇರತಕ್ಕಂಥದ್ದು, ಬರೀ ಹೆಣ್ಣು ಮಕ್ಕಳ ಬಗ್ಗೆ ಅಷ್ಟೇ ಅಲ್ಲ, ಇಲ್ಲಿ ರೈತರ ಬಗ್ಗೆನೂ ಕೂಡ ವಿಚಾರ ಮಾಡಬೇಕಾಗಿದೆ. ಕಬ್ಬಿನ ಬೆಲೆ ಏರಿಕೆ ಆಗ್ಬೇಕಂತ ಸ್ಟ್ರೈಕ್ ನಿಮಗೆ ಗೊತ್ತಿದೆ, ಅದ್ರ ಬಗ್ಗೆ ಏನು ಹೆಚ್ಚಾಗಿ ಹೇಳೋದು ಬೇಡ. 7-8 ದಿನಗಳ ಕಾಲ ಸ್ಟ್ರೈಕ್ ಮುಂದುವರೆದ ಕಾರಣಕ್ಕಾಗಿ ರೈತರಿಗೆ ಸರ್ಕಾರ ಬಗ್ಲೇಬೇಕಾಯಿತು. ಯಾಕಂದರೆ ರೈತರು ಅವರು ಬೆಳೆದಿರ್ತಕ್ಕಂತಹ ಬೆಳೆಗಳನ್ನು ತಿಂದು ನಾವು ಬದುಕ್ತಾ ಇರ್ತೀವಿ. ಅವರು ಏನು ಬೆಲೆಗಳನ್ನು ಬೀಳ್ತಾರೋ ಅದನ್ನು ಒಂದು ತಕ್ಕ ಮಟ್ಟಿಗಾದರೂ ಕೊಡಬೇಕಾಗಿತ್ತು, ಅದನ್ನು ಕೊಟ್ಟಿದ್ದಾರೆ. 3,250 ರೂಪಾಯಿ. ಅದರಲ್ಲಿ 3,200 ಒಂದು ಟನ್ನಿಗೆನೆ ಇಲ್ಲಿ ಫ್ಯಾಕ್ಟ್ರಿ ಅವರೇ ಕೊಡ್ತಾರೆ, ಇನ್ನು 50 ರೂಪಾಯಿ ರಾಜ್ಯ ಸರ್ಕಾರ ಕೊಡುತ್ತೆ ಅಂತ ಹೇಳಿದೆ. ಸೊ ಅದನ್ನು ನೀವು ಮುಂದಿನ ದಿನಗಳಲ್ಲಿ ಕಬ್ಬಿನ ಬೆಳೆದಾರರು ಯಾರು ಬೆಳೆದಿರ್ತೀರಿ ಅವ್ರಿಗೆ ಸಿಗತ್ತೆ. ಇನ್ನು ಸ್ನೇಹಿತರೆ, ನಾವು ಬೆಳೆ ಹಾನಿ ಪರಿಹಾರದಲ್ಲಿ ಏನೇನು ಸರ್ಕಾರ ಒದಗಿಸಿ ಕೊಡ್ತಾ ಇದೆ, ರಾಜ್ಯ ಸರ್ಕಾರದಿಂದ ಮುಖ್ಯವಾಗಿ ಏನು ಸಿಗ್ತಾ ಇದೆ, ಇದರ ಬಗ್ಗೆ ನಾವು ನೋಡೋದಾದರೆ ಜಂಟಿ ಸರ್ವೆಯನ್ನು ಮಾಡ್ತಾರೆ. ಮೊದಲು ಜಂಟಿ ಸರ್ವೆದಲ್ಲಿ ಸುಮಾರು 30,000ಕ್ಕಿಂತ ಹೆಚ್ಚಿನ ಹೆಕ್ಟರಷ್ಟು ಭೂಮಿ ನಾಶ ಆಗಿರುತ್ತೆ. ಅದರಲ್ಲಿ ನೀವು ಇನ್ಸೂರೆನ್ಸ್ ಮಾಡಿಸಿದ್ರೆ ಅವರಷ್ಟೇ ನೋಡಬೇಕು ಅಂತ ಏನಿಲ್ಲ. ಇನ್ಸೂರೆನ್ಸ್ ಮಾಡಿಸಿಲ್ಲಪ್ಪ ನಾವು, ನಮಗೆ ಹೇಗೆ ದುಡ್ಡು ಬರುತ್ತೆ ಅಂತ ಕಾಯಬೇಕಾಗಿಲ್ಲ, ನಿಮಗೂ ಕೂಡ ದುಡ್ಡು ಬರುತ್ತೆ ಅಂತ ಸ್ವತಃ CM ಅವರೇ ಘೋಷಣೆ ಮಾಡಿದ್ದಾರೆ. ಈಗಾಗಲೇ ಹಿಂದಿನ ವಿಡಿಯೋಸ್ಗಳಲ್ಲಿ ನಾನು ಕ್ಲಿಪ್ ಸಹಿತ ನಿಮಗೆ ತೋರಿಸಿದ್ದೆ. ವಿಡಿಯೋದಲ್ಲಿ CM ಅವರೇ ಸ್ವತಃ ಘೋಷಣೆ ಮಾಡಿದ್ರು, ಹೌದಪ್ಪ ನಾವು ಇನ್ಸೂರೆನ್ಸ್ ಮಾಡಿಸಿ ಅಥವಾ ಮಾಡಿಸದೇ ಇರಿ, ನಿಮಗೂ ಕೂಡ ಕೊಡ್ತೇವೆ ದುಡ್ಡನ್ನು. ಯಾಕಂದರೆ ಈ ಬಾರಿ ಹೋದ ವರ್ಷಕ್ಕಿಂತ ಈ ಬಾರಿ 4ರಿಂದ 5% ಹೆಚ್ಚಿನ ಮಳೆ ಆಗಿತ್ತು. ಹಾಗಾಗಿ ಆ ಮಳೆಗೆ ಬೆಳೆ ಹಾನಿ ಪರಿಹಾರವನ್ನು ಸೇರಿಸಿ ನಾವು ಕೊಡಲಿಕ್ಕೆ ಮುಂದಾಗಿದ್ದೀವಿ, ಸಾಲ ಮನ್ನಾ ಮಾಡ್ತೀರಾ ಅಂತ ಇಲ್ಲಿ ನ್ಯೂಸ್ನವ್ರು ಕೇಳಿದ್ರು. ಅಲ್ಲಿ ಪ್ರೆಸ್ ಮೀಟ್ ನಡೆದಿತ್ತು, ಅಲ್ಲಿ ಕೇಳಿದ್ರು. ಆದರೆ CM ಅವ್ರು ಹೇಳ್ತಾರೆ ಸಾಲ ಮನ್ನಾ ಏನಿಲ್ಲ, ಆದರೆ ನಾವು ಬೆಳೆ ಹಾನಿ ಪರಿಹಾರ ಕೊಡ್ತೇವೆ. ಸೊ ಅದ್ರ ಬಗ್ಗೆ ನಾವು ತನಿಖೆ ಮಾಡಿದ್ದೀವಿ, ಈಗಾಗಲೇ ಜಂಟಿ ಸರ್ವೆ ಕೂಡ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ, ಅದರೆಲ್ಲ ಮುಗಿದ ತಕ್ಷಣ ನಾವು ಕೊಡ್ತೇವೆ ಅಂತ ಹೇಳಿದರು. ಅದಾದ ಬಳಿಕ ಮತ್ತೆ ಪ್ರೆಸ್ ಮೀಟಲ್ಲಿ ಹೇಳ್ತಾರೆ 30,000 ಹೆಕ್ಟರಷ್ಟು ಭೂಮಿ ನಾಶ ಆಗಿದೆ, ಹಾಗಾಗಿ ನಾವು ಬೆಳೆ ಹಾನಿ ಪರಿಹಾರವನ್ನು ಒದಗಿಸಿ ಕೊಡ್ತಾ ಇದ್ದೀವಿ. ಮನೆಗಳು ಬಿದ್ದು ಹೋದಂಥವ್ರಿಗೂ ಕೂಡ ಮನೆಯನ್ನು ಕಟ್ಟಿಸಿ ಕೊಡಲಾಗ್ತಾ ಇದೆ, ಅವರ ಖಾತೆಗಳಿಗೆ ದುಡ್ಡನ್ನು ಹಾಕಲಾಗ್ತಾ ಇದೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಎಷ್ಟು ದುಡ್ಡನ್ನು ಮೀಸಲಿಟ್ಟಿದ್ದಾರೆ ಅಂದರೆ 23 ಕೋಟಿ 12 ಲಕ್ಷದಷ್ಟು ದುಡ್ಡನ್ನು ಮೀಸಲಿಟ್ಟಿದ್ದಾರಂತೆ. ಅದರ ಜೊತೆಗೆ ಬಟ್ಟೆಗಳು ಕೂಡ ಹಾನಿಯಾಗಿರುತ್ತೆ. ಮನೆಗಳಲ್ಲಿ ಈಗ ದಿಢೀರನೆ ಎಲ್ಲವೂ ಕೂಡ ತೆಗೆದುಕೊಂಡು ಹೋಗ್ಲಿಕ್ಕೆ ಬರೋದಿಲ್ಲ, ಮನೆಯಲ್ಲಿರ್ತಕ್ಕಂತಹ ವಸ್ತುಗಳನ್ನು ಒಂದು ಸ್ವಲ್ಪನಾದರೂ ಅಲ್ಲೇ ಬಿಟ್ಟು ಹೋಗಬೇಕು. ಹಾಗಾಗಿ ಒಂದೊಂದು ಕೊಚ್ಚಿಕೊಂಡು ಹೋಗಿರುತ್ತೆ ಅಥವಾ ಡೆಸ್ಟ್ರಾಯ್ ಆಗಿರುತ್ತೆ, ಬಾದಾಗಿರ್ತವೆ. ಹಾಗಾಗಿ ಬಟ್ಟೆಗಳು, ಗೃಹ ಬಳಕೆಯ ವಸ್ತುಗಳು ಏನಾದರೂ ಕಳೆದುಕೊಂಡಿದ್ರೆ, ನಾಶ ಆಗಿದ್ರೆ ಸಾರ್ವಜನಿಕರಿಗೆ ಎಷ್ಟಪ್ಪ ದುಡ್ಡು ಮೀಸಲಿಟ್ಟಿದ್ದಾರೆ ಅಂದರೆ 2 ಕೋಟಿ 50 ಲಕ್ಷ. ಇನ್ನು ಬೇಕಾದರೂ ಇನ್ನೂ ಮೀಸಲಿಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನು ಕಾಯ್ದು ನೋಡಬೇಕು. ಸದ್ಯಕ್ಕೆ ಸರ್ಕಾರ ಬರೀ ಬಾಯಿ ಮಾತಲ್ಲಿ ಹೇಳೋದು ಬೇಡ, ಮಹಿಳೆ ಬರೀ ಈಗ ಹೇಳೋದಷ್ಟೇ ಬೇಡ ಅಂತ ಈಗ ಎಲ್ಲ ರೈತರು ಹೇಳ್ತಾ ಇದ್ದಾರೆ. ಆದಷ್ಟು ಬೇಗ ಬೆಳೆ ಹಾನಿ ಪರಿಹಾರವನ್ನು ಒದಗಿಸಿಕೊಡಬೇಕು ಅಂತ ಇಲ್ಲಿ ಬೇಡ್ಕೊಳ್ತಾ ಇದ್ದಾರೆ. ಆದಷ್ಟು ಕೇಳಿದ್ದಾರೆ ಸರ್ಕಾರಕ್ಕೆ, ನೋಡೋಣ, ಕಾಯ್ದು ನೋಡಬೇಕಾಗಿದೆ. ಇನ್ನು NDRF ಕುಸ್ಕಿ ಜಮೀನಿಗೆ 8,500 ಒಂದು ಕಡೆ ಆದರೆ, ಅದರ ಜೊತೆಗೆ ನೀರಾವರಿ ಇರ್ತಕ್ಕಂತಹ ಭೂಮಿಗಳಿಗೆ ಬರೀ ಒಂದು ಹೆಕ್ಟರ್ಗೆ 8,500 ಪ್ಲಸ್ 17,000, ಟೋಟಲ್ 25,500 ದುಡ್ಡನ್ನು ಇಲ್ಲಿ NDRF ಕುಸ್ಕಿ ಜಮೀನು ಜೊತೆಗೆ ನೀರಾವರಿ ಭೂಮಿಗಳಿಗೆ ಸಿಗ್ತಾ ಇದೆ. ಇನ್ನು ಹೆಚ್ಚಿನ ಫಲವತ್ತತೆಯ ಭೂಮಿಯನ್ನು ಏನಾದರೂ ಹೊಂದಿದ್ದೇ ಆದರೆ ಅದಕ್ಕೆ 31,500ವರೆಗೂ ಕೂಡ ನಾವು ದುಡ್ಡನ್ನು ಕೊಡ್ತೇವೆ ಬರೀ ಒಂದು ಹೆಕ್ಟರ್ಗೆ ಅಂತ ಇಲ್ಲಿ ಸ್ಪಷ್ಟನೆಯನ್ನು ಇಲ್ಲಿ CM ಅವರೇ ಘೋಷಣೆ ಮಾಡಿದ್ದಾರೆ. ಹಾಗಾಗಿ ನಿಮ್ಮ ಬೆಳೆಗಳು ಕೂಡ ನಾಶ ಆಗಿದ್ರೆ, ಜಂಟಿ ಸರ್ವೆ ಆಗಿದ್ರೆ ನಿಮ್ಮ ಖಾತೆಗಳಿಗೆ ಈ ದುಡ್ಡು ಬರ್ತಾ ಇದೆ. ಸರ್, ನಮಗೆ ಜಂಟಿ ಸರ್ವೆನೇ ಆಗಿಲ್ಲ, ದುಡ್ಡು ಬರುತ್ತಾ ಇಲ್ವಾ ಅಂತ ನೀವು ಕ್ವಶನ್ ಮಾರ್ಕ್ ಮಾಡಬಹುದು. ಅದರ ಬಗ್ಗೆನೂ ಕೂಡ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಜಂಟಿ ಸರ್ವೆ ಆಗಲಿಲ್ಲಪ್ಪ ಅಂದರೆ ಒಂದು ನಿಮ್ಮ ಭೂಮಿ ನಾಶ ಆಗಿರತ್ತಲ್ವ, ಬೆಳೆ ಹಾನಿಯಿಂದಾಗಿ ನೀರು ನಿಂತ್ಕೊಂಡಿರ್ತಕ್ಕಂಥದ್ದು, ಅದರದ ಒಂದು ಫೋಟೋ ತೆಗೆದುಕೊಳ್ಳಿ. ಆ ಫೋಟೋವನ್ನು ಏನು ಮಾಡಬೇಕು, ನಿಮ್ಮ ತಾಲೂಕಿನಲ್ಲಿರ್ತಕ್ಕಂತಹ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಭೇಟಿ ಕೊಡಬೇಕು. ಅಲ್ಲಿ ಭೇಟಿ ಕೊಟ್ಟು ಈ ರೀತಿ ಬೆಳೆ ಹಾನಿ ಆಗಿದೆ ಸರ್, ನಮ್ಮಲ್ಲಿ ಜಂಟಿ ಸರ್ವೆ ನಡೆದಿಲ್ಲ, ಇನ್ಶೂರೆನ್ಸ್ ಮಾಡಿಸಿಲ್ಲ, ಆದರೂ ಸಹಿತ ದುಡ್ಡು ಜಮಾ ಆಗತ್ತೆ ಅಂತ CM ಅವರು ಘೋಷಣೆ ಮಾಡಿದ್ದಾರೆ. ಈ ರೀತಿ ಒಂದು ಸ್ವಲ್ಪ ಮಾಹಿತಿ ಕೊಟ್ಟರೆ ಅವರಿಂದ ಏನು ಪ್ರಯತ್ನ ಆಗುತ್ತೋ ಹೆಚ್ಚಿನ ಮಾಹಿತಿಗಾಗಿ ನಾನು ಹೇಳ್ತಾ ಇದ್ದೀನಿ. ಅವರಿಂದ ಪ್ರಯತ್ನ ಆಗುವಂಥದ್ದನ್ನು ಅವರು ಮಾಡ್ತಾರೆ, ಸರ್ಕಾರದ ಗಮನಕ್ಕೆ ತರುವಂತಹ ಕೆಲಸ ಮಾಡ್ತಾರೆ. ಸರ್ಕಾರ ಇದನ್ನು ಗಮನದಲ್ಲಿ ತೆಗೆದುಕೊಂಡು ಮಾಡಿದ್ದೆ ಆದರೆ ನಿಮಗೆ ಈ ಬೆಳೆ ಹಾನಿ ಪರಿಹಾರವನ್ನು ಕೊಡಲಿಕ್ಕೆ ಮುಂದಾಗಿ ಬೆಳೆ ಹಾನಿ ಪರಿಹಾರ ಕೊಡ್ತಾರೆ. ಈಗ ಸದ್ಯಕ್ಕೆ ಜಂಟಿ ಸರ್ವೆ ಆಗಿರ್ತಕ್ಕಂತಹ ಒಂದು ಭೂಮಿಗಳಿಗೆ ಬೆಳೆ ಹಾನಿ ಪರಿಹಾರವನ್ನು ಒದಗಿಸಿಕೊಡ್ತಾ ಇದ್ದಾರೆ. ಡಾಕ್ಯುಮೆಂಟ್ಸ್ ಕೂಡ ಕ್ಲಿಯರಿಟಿ ಇದೆ, ಇದ್ದಿದ್ದೆ ಆದರೆ ನಿಮಗೆ ದುಡ್ಡು ಖಂಡಿತವಾಗ್ಲೂ ಬರುತ್ತೆ. ಓಕೆನಾ? ಈ ವಿಷಯ ನಾನು ತಿಳಿಸಿದ್ದೀನಿ. ಇನ್ನೇನೇ ಕ್ವಶನ್ಸ್ ಇದ್ರೂ ಸಹಿತ ಡಿಸ್ಕ್ರಿಪ್ಷನಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ. ನನ್ನ ಜೊತೆ ಕಾಂಟ್ಯಾಕ್ಟಲ್ಲಿ ನೀವಿರಬೇಕಂದ್ರೆ ಇನ್ಸ್ಟಾಗ್ರಾಮ್ನಲ್ಲಿ ಮೆಸೇಜ್ ಮಾಡ್ಬೋದು, ನಾನು ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ. ಈ ವಿಷಯ ಅರ್ಥ ಆಗಿದ್ದಲ್ಲಿ ನೆಕ್ಸ್ಟ್ ಮಾಹಿತಿಯಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟು.